ಯಕ್ಷಗಾನ ಕಲೆ ಇತ್ತೀಚಿನ ದಿನಗಳಲ್ಲಿ ಸರ್ವವ್ಯಾಪ್ತಿಯಾಗಿದೆ. ಯುವ ಜನತೆಯಲ್ಲಿ ಇಂದು ಯಕ್ಷಗಾನದ ಬಗ್ಗೆ ಆಸಕ್ತಿ ಕಡಿಮೆಯಾಗುತ್ತಿದೆ. ಕಲೆ ಉಳಿಯಬೇಕಾದ್ರೆ ಕಲೆಯ ಬಗ್ಗೆ ಯುವ ಜನತೆಯಲ್ಲಿ ಆಸಕ್ತಿ ಮೂಡಿಸಿ ಬೆಳೆಸಬೇಕು ಎಂದು ಮಣಿಪಾಲ ಮಾಹಿಯ ಸಹಕುಲಾಧಿಪತಿ ಡಾಕ್ಟರ್ HS Ballal ಮಾಹಿತಿಯನ್ನ ನೀಡಿದ್ದಾರೆ. Doctor G Shankar family trust ಹಾಗೂ ಉಜ್ವಲ್ ಡೆವಲಪರ್ಸ್ ಸಹಯೋಗದಲ್ಲಿ ಬೇಳಂಜೆ ಸಂಜೀವ ಹೆಗ್ಡೆ ಟ್ರಸ್ಟ್ ವತಿಯಿಂದ ಅಜ್ಜರಕಾಡಿನ ಪುರಭವನದಲ್ಲಿ ಆಯೋಜಿಸಲಾದ ಯಕ್ಷಗಾನ ಕೇಂದ್ರದ ಮೂಲಕ ಪ್ರಾಯೋಜಿಸಿರುವ ಗುರು ಮಟಪಾಡಿ ವೀರಭದ್ರ ನಾಯಕ ಯಕ್ಷ ಸಾಧಕ ಪ್ರಶಸ್ತಿ ಪ್ರದಾನ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಅವರು ಮಾತನಾಡಿದರು. ಯಕ್ಷಗಾನದ ಬಗ್ಗೆ ಮಕ್ಕಳಲ್ಲಿಯೂ ಹೆಚ್ಚಿನ ಆಸಕ್ತಿ ಬೆಳೆಯುತ್ತಿದೆ. ಮಾಹೆಯ ಯಕ್ಷಗಾನ ಕೇಂದ್ರದಲ್ಲಿ ವಿದ್ಯಾರ್ಥಿಗಳ ಸೇರ್ಪಡೆಗೆ ಹೆಚ್ಚಿನ ಬೇಡಿಕೆ ಬರುತ್ತಿರುವುದೇ ಇದಕ್ಕೆ ಸಾಕ್ಷಿ. ಅಲ್ಲದೆ ಮಾಹೆಯು ಯಕ್ಷಗಾನಕ್ಕೆ ಸರ್ವ ರೀತಿಯ ಪ್ರೋತ್ಸಾಹ ನೀಡುತ್ತಿದೆ. ಈ ವರ್ಷದಿಂದ ಮಾಹೆಯ ಯಕ್ಷಗಾನ ಕೇಂದ್ರದಲ್ಲಿ ಯಕ್ಷಗಾನ ಸರ್ಟಿಫಿಕೇಟ್ ಕೋರ್ಸ್ ಆರಂಭಿಸುತ್ತಿದೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿ ಶಂಕರ್ ಫ್ಯಾಮಿಲಿ ಟ್ರಸ್ಟ್ ಪ್ರವರ್ತಕ ಡಾಕ್ಟರ್ ಜಿ ಶಂಕರ್, ಉಜ್ವಲ್ ಡೆವಲಪರ್ಸ್ ಪ್ರವರ್ತಕ ಪುರುಷೋತ್ತಮ್ ಶೆಟ್ಟಿ ಹಾಗೂ ಪೆರ್ಡೂರು ಮೇಳದ ಯಜಮಾನ ಕರುಣಾಕರ್ ಶೆಟ್ಟಿ ಉಪಸ್ಥಿತರಿದ್ದರು.
ನನ್ನ ಪ್ರಕಾರ ನನ್ನ ತಂದೆಯವರಿಗೆ ಅವರು ದೊಡ್ಡ ಯಕ್ಷಗಾನ ಕಲಾಪ್ರೇಮಿ. ಅವರು ಯಾವಾಗಲೂ ವೀರಭದ್ರ ನಾಯಕರು ಮತ್ತು ಶೇಷಗಿರಿ ಭಾಗವತರು ಅವರನ್ನು ಹೊಗಳಿಸುವುದು ನಾವು ಹೊಗಳುವುದು ನಾನು ಬಹಳಷ್ಟು ಸಲ ಕೇಳಿದ್ದೇನೆ. ಅಂತ ಒಂದು ಕಾಂಬಿನೇಷನ್, ಬೇಕಾದ್ರೆ ಭಾಗವತರು ಕೂಡ ಬಹಳ ಅಗತ್ಯ ಈ ಯಕ್ಷಗಾನ ಕಲಾವಿದರನ್ನು ಕೂಡಿಸಲಿಕ್ಕೆ. ಅಂತ ಒಂದು ಕಾಂಬಿನೇಷನ್ ನಾನು ಇಷ್ಟುವರೆಗೆ ನೋಡಲಿಲ್ಲ ಅಂತ ಹೇಳ್ತಾ ಇದ್ದೆ. ನಾನು ಕೂಡ ವೀರಭದ್ರ ನಾಯಕರ ಕೆಲವು ಪ್ರದರ್ಶನಗಳನ್ನು ನೋಡಿದ್ದೇನೆ. ಬಹಳ ಚೆನ್ನಾಗಿ ಆಡ್ತಾರೆ. ಕುಣಿತ ಅಂತ ಹೇಳಿದ್ರೆ ಅದನ್ನು ಯಾರಿಗೂ ಮೀರಿಸಲಿಕ್ಕೆ ಸಾಧ್ಯವೇ ಇಲ್ಲ. ನಾನು ಕೂಡ ಅವರು ದೊಡ್ಡ ಒಂದು ಅಭಿಮಾನಿಯಾಗಿದ್ದೆ. ಹಾಗಾಗಿ ನಾವು ನಮ್ಮ ಯಕ್ಷಗಾನ ಕಲಾಕೇಂದ್ರ MGM ಕಾಲೇಜಿನ ಅಡಿಯಲ್ಲಿತ್ತು 4 ಕೇಂದ್ರಗಳು, ಅದರಲ್ಲಿ ಒಂದು ಯಕ್ಷಗಾನ ಕಲಾಕೇಂದ್ರ. ಅದನ್ನು ಯಾಕೆಂತ ಹೇಳಿದ್ರೆ ಇವತ್ತಿನ ದಿವಸ ನಾವು ನೋಡುವ ಹಾಗೆ ಯುವ ಜನಾಂಗಕ್ಕೆ ಯಕ್ಷಗಾನದಲ್ಲಿ ಅಷ್ಟು ಆಸಕ್ತಿ ಇದ್ದ ಹಾಗೆ ತೋರುವುದಿಲ್ಲ. ಅದನ್ನು ಆಸಕ್ತಿ ಮೂಡಿಸಬೇಕು. ಈ ಕಲೆ ಉಳಿಬೇಕಾದರೆ ಯುವ ಜನರಲ್ಲಿ ಆಸಕ್ತಿ ಮೂಡಿಸಬೇಕು ಮತ್ತು ಅದನ್ನು ಬೆಳೆಸುವ ಒಂದು ಉದ್ದೇಶದಿಂದ ನಾನು, ಜಿ ಶಂಕರ್ ಅವರು ಮತ್ತು ಪುರುಷೋತ್ತಮ್ ಶೆಟ್ಟರು ನಮ್ಮಿಂದ ಆದಷ್ಟು ಪ್ರಯತ್ನ ಮಾಡ್ತಾ ಇದ್ದೇವೆ.